ಬಗೆದಷ್ಟು ಬಯಲಾಗ್ತಾ ಇದೆ DySP ರಾಮಚಂದ್ರನ ಕಾಮಗಾರಿ ಪುರಾಣ. DySP ರಾಮಚಂದ್ರ ಅರೆಸ್ಟ್ ಆಗ್ತಿದ್ದಂತೆ ಹೊರ ಬರ್ತಿದ್ದಾರೆ ಸಂತ್ರಸ್ತೆಯರು. ಬಿಟಿವಿ ಬಳಿ ಬಂದು ರಾಮಚಂದ್ರನ ಟಾರ್ಚರ್ ಅನ್ನ ಬಿಚ್ಚಿಟ್ಟಿದ್ದಾರೆ ಮತ್ತೊಬ್ಬ ಸಂತ್ರಸ್ತೆ. ಮಧುಗಿರಿಯಲ್ಲಿ ಇನ್ನೆಷ್ಟು ಜನ ಸಂತ್ರಸ್ತೆಯರಿದ್ದಾರೋ ಗೊತ್ತಿಲ್ಲ, ಕಂಪ್ಲೇಂಟ್ ಮಾಡಲು ರೆಡಿಯಾಗಿದ್ದಾರೆ 10ಕ್ಕೂ ಹೆಚ್ಚು ಸಂತ್ರಸ್ತೆಯರು. ಬಿಟಿವಿಯಲ್ಲಿ ರಾಮಚಂದ್ರ ಮತ್ತೊಂದು mega exclusive story. Site case ಸಂಬಂಧ ಕಚೇರಿಗೆ ಕರೆಸಿ ಮತ್ತೊಬ್ಬ ಆಕೆಗೆ ಲೈಂಗಿಕ ಕಿರುಕುಳವನ್ನ ಕೊಟ್ಟಿದ್ದ ಈ DySP ರಾಮಚಂದ್ರ. ಈ DySP ಯಾವ ರೀತಿ ಟ್ರಾಪ್ ಮಾಡಿದ್ದ ಎಂಬುದರ ಡೀಟೇಲ್ಸ್ ಇದೆ ನೋಡಿ. ರಾಮಚಂದ್ರನ ಕಾಮದಾಟದ ಫುಲ್ ಡೀಟೇಲ್ಸ್ ಅನ್ನ ಈ ಸಂತ್ರಸ್ತೆ ಕೊಟ್ಟಿದ್ದಾರೆ. ಸಂತ್ರಸ್ತೆ ಪತಿಯನ್ನ ಕಚೇರಿಯಿಂದ ಕಳಿಸಿ ಆ ಸಂತ್ರಸ್ತೆಗೆ ಇನ್ನಿಲ್ಲದಂತೆ ಟಾರ್ಚರ್ ಅನ್ನ ಕೊಟ್ಟಿದ್ರು. ಪತಿ ವಾಪಸ್ ಬಂದಾಗ ಆ ಸಂತ್ರಸ್ತೆ ಮಹಿಳೆ ಗಾಬರಿಯಾಗಿದ್ಲು, ಯಾಕಂದ್ರೆ ಕಿರುಕುಳಕ್ಕೆ ಒಳಗಾಗಿದ್ರು. ಹೀಗಾಗಿ ಸಿಕ್ಕಾಪಟ್ಟೆ ಗಾಬರಿಯಾಗಿದ್ರು. ಗಾಬರಿಯಾಗಿ ಕುರ್ಚಿ ಮೇಲೆ ಕೂತಿದ್ದ ಸಂತ್ರಸ್ತೆ ಕಂಡು ಪತಿ ಶಾಕ್ ಆಗಿದ್ರು. DySP ಕಚೇರಿಯಲ್ಲಿ ನಡೆದಿದ್ದ ಕೃತ್ಯವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ ಸಂತ್ರಸ್ತೆ. ಕಾಮಚಂದ್ರನ ಕಾಮ ಪುರಾಣದ ಎಂಚಿಂಚನ್ನು ಬಿಚ್ಚಿಟ್ಟಿದ್ದಾರೆ ಈ ಸಂತ್ರಸ್ತೆ. ಸೊ ಈ DySP ರಾಮಚಂದ್ರ ಮಧುಗಿರಿಯಲ್ಲಿ ಅದೇನು ಟಾರ್ಚರು, ಅದೇನು ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ ಅಂದ್ರೆ ಅಲ್ಲಿರೋ ಮಹಿಳೆಯರಿಗೆ ಪಾಪ ಆ ಮಹಿಳೆಯರು ನಿದ್ದೆ ಮಾಡ್ಬೇಕಾದ್ರೂ ಆ ಪೊಲೀಸ್ ಸ್ಟೇಷನ್ ರಾಮಚಂದ್ರ ಅಂದ್ರೆ ಸಾಕು ಬೆಚ್ಚಿ ಬೀಳ್ತಾರೆ. ಅಷ್ಟರ ಮಟ್ಟಿಗೆ ಆ ಕಾಮುಕ ತನ್ನ ಕಾಮದಾಟವನ್ನ ತೋರಿಸಿದ್ದಾನೆ. ಇನ್ನಾದ್ರೂ ಅಲ್ಲಿರುವಂತಹ ತುಮಕೂರು SP ಎಚ್ಚೆತ್ಕೊಳ್ಳಿ, ಯಾಕಂದ್ರೆ ಇದು ಒಂದು ಆಯ್ತು, ಇನ್ನೊಂದಷ್ಟು ಜನ ಬರ್ತಾರೆ. ನಿನ್ನೆ ಹೇಳ್ಕೊಂಡಿರುವಂತಹ ಸಂತ್ರಸ್ತೆ ಹೇಳ್ಕೊಂಡಿದ್ದಾರೆ, ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಹಾಕಿ FIR ಇನ್ನೊಂದು, ಅವ್ರು ಹೊರಗೆ ಬರಬಾರ್ದು DySP. ಆ ಲೆವೆಲ್ ಅಲ್ಲಿ ಎಲ್ರೂ ಸಹ ಬರ್ತಾರೆ. ಎಲ್ರೂ ಪಾಪ ಇಷ್ಟು ದಿನ ಹೆದರ್ಕೊಂಡಿದ್ರು, ಆದ್ರೆ ಈಗ ಎಲ್ರೂ ಬಂದು ಹೇಳ್ಕೊಂತಾ ಇದ್ದಾರೆ. ಸೊ ಅವ್ರನ್ನ FIR ಹಾಕಿ ಒದ್ದು ಒಳಗಾಕ ಅಲ್ಲೇ ಇರ್ಲಿ.